Hello guys, welcome back to my channel. This is Ibbani. So ಇವತ್ತು ನಮ್ಮ ಅಣ್ಣನ ಬರ್ಡೇ. ಸೊ ನಮ್ಮ ಅಣ್ಣನ ಬರ್ಡೇಗೆ ನಾನು ನಮ್ಮ ಅಮ್ಮ ಮನೆಗೆ ಬಂದಿದ್ದೀನಿ. ಇವತ್ತು ಮನೇಲಿ ನಂದೇ ಅಡುಗೆ. ಸೊ ಇವತ್ತೇನೆಲ್ಲ ಮಾಡ್ತಿದ್ದೀವಿ ಅಂದರೆ ಪ್ರಾನ್ಸ್ ಫ್ರೈ, ಆಮೇಲೆ mutton biryani and mutton chops. Mutton ಚಾಪ್ಸ್ದು video already ಮುಂಚೆನೇ ಹಾಕಿದ್ದೀನಿ, ಅದನ್ನು ಹೋಗಿ ಚೆಕ್ಔಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಆದರೆ ಇವತ್ತು ಬಿರಿಯಾನಿ ರೆಸಿಪಿ ಮತ್ತು ನನ್ನ ಫೇವ್ರೆಟ್ ಪ್ರಾನ್ಸ್ ರೆಸಿಪ್ನ ಅಪ್ಲೋಡ್ ಮಾಡ್ತೀನಿ. ಸೊ ಇಲ್ಲಿ ನಾನು ಫಸ್ಟು ಧನಿಯಾ ಕಾಳು ತೊಗೊಂಡಿದ್ದೀನಿ, ಮತ್ತು ಲವಂಗ, ಚಕ್ಕೆ, ಏಲಕ್ಕಿ, 2ರಿಂದ 3 ಏಲಕ್ಕಿ, ಆಮೇಲೆ ಸೋಂಪು ಕಾಳು ಹಾಕ್ಕೊಂಡಿದ್ದೀನಿ. ಮತ್ತು ಇದ್ರ ಹೆಸರು ನನಗೆ ಗೊತ್ತಿಲ್ಲ, ಯೂಶ್ವಲಿ ಪಲಾವ್ಗೆಲ್ಲ ಹಾಕ್ತಾರೆ ಇದು, ನಂಗೆ ಅಷ್ಟೇ ಗೊತ್ತು. ಇದಿಷ್ಟನ್ನು ಒಂದು ಮೈಲ್ಡಾಗಿ ರೋಸ್ಟ್ ಥರ ಮಾಡಿಕೊಂಡು, ಸ್ವಲ್ಪ ಘಮ ಬರೋವರೆಗೂ ರೋಸ್ಟ್ ಥರ ಮಾಡಿಕೊಂಡು ಇದನ್ನು ಪೌಡ್ರ್ ಮಾಡ್ಕೋಬೇಕು, ಡ್ರೈ ಪೌಡರ್ ಮಾಡ್ಕೋಬೇಕು. ಮತ್ತು ಬೆಳ್ಳುಳ್ಳಿ, ಇದಿಷ್ಟನ್ನು ತರ್ತರಿಯಾಗಿ ರುಬ್ಕೋಬೇಕು, ನೀರು ಹಾಕಬಾರ್ದು. ಸೊ ಅದಾದಮೇಲೆ ಫಸ್ಟು ನಾನು ಬಿರಿಯಾನಿಗೆ ಮಟನ್ ಬೇಯಿಸ್ಕೊಳ್ಳೋಕೆ ಇಡ್ತೀನಿ. ಒಂದು ಸ್ಮಾಲ್ ಕುಕ್ಕರ್ಗೆ ಅರ್ಧ ಕೆಜಿ ಆಗೋಷ್ಟು ಮಟನ್ ತೊಗೊಂಡಿದ್ದೀನಿ. ಎಣ್ಣೆ ಹಾಕಿ, ಉಪ್ಪು ಅಷ್ಟೇ, ಸ್ವಲ್ಪ ಅರ್ಶಿನದ ಪುಡಿ ಏನು ಹಾಕಲ್ಲ, ಬೇಯಿಸೋಕೆ ಇಟ್ಕೊತೀನಿ. ಸೊ ಇದು ಒಂದು 4ರಿಂದ 5 ವಿಷಲ್ ಬರಲಿ. ಓಕೆ, ಸೊ ನೆಕ್ಸ್ಟ್ ನಾನು ಇದನ್ನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ, because ಇದು ನಮಗೊಂದು ಅಟ್ಲೀಸ್ಟ್ ಒಂದು 20 to 30 minutes ನಮಗಿದು ಮ್ಯಾರಿನೇಟ್ ಆಗಬೇಕು. ಡ್ರೈ ಪ್ರಾನ್ಸು ಕೇರಳದಲ್ಲಿ ತುಂಬ ಫೇಮಸ್ಸು, ಇದು ನಮ್ಮ ಅತ್ತೆ ಸ್ಪೆಷಲ್ಲು. ಇದಕ್ಕೆ ನಾನು 1 kg ಆಗೋಷ್ಟು ಪ್ರಾನ್ಸ್ನ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಿದ್ದೀನಿ. ಆಫ್ ಮಾಡು. ಕಲರ್ ಇರೋಂಥ ಖಾರದ ಪುಡಿ ತಗೊಳ್ಳಿ, ಖಾರ ಬೇಕಂದರೆ ಖಾರ ತಗೋಬೋದು. ನಮ್ಮ ಮನೇಲಿ ಮಗು ಎಲ್ಲ ಇದ್ದಾನೆ ಅಂತ ಜಾಸ್ತಿ ಖಾರ ಯೂಸ್ ಮಾಡಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ. ಖಾರದ ಪುಡಿ ಸಾಲಿಲ್ಲ ಅಂದರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ, ಸ್ವಲ್ಪ ಕಲರ್ ಇರಬೇಕು ಇದಕ್ಕೆಲ್ಲ ಆ್ಯಕ್ಚುಲಿ. ಈಗ ಒಂದು ಪಾತ್ರೆಗೆ ಫಸ್ಟ್ ನಾನು ಎಣ್ಣೆ ಹಾಕ್ಕೊತಿದ್ದೀನಿ ಬಿರಿಯಾನಿಗೆ. ಜೊತೆಗೆ ಸ್ವಲ್ಪ ತುಪ್ಪನೂ ಸೇರಿಸ್ಕೊತಿದ್ದೀನಿ. ಆಮೇಲೆ ಕಟ್ ಮಾಡಿರೋ ಈರುಳ್ಳಿ ಹಾಕ್ತಿದ್ದೀನಿ. ಆಗಲೇ ಎಣ್ಣೆ ಸ್ವಲ್ಪ ಜಾಸ್ತಿ ಕಾದ್ಬಿಟ್ಟಿತ್ತು, ಅದಕ್ಕೆ ನಾನು ಫಸ್ಟ್ ಈರುಳ್ಳಿ ಹಾಕ್ಕೊಂಡೆ. ಆಮೇಲೆ ಇದಾಕಿದ್ರೆ ಫುಲ್ ಸೀದೋಗ್ತಾ ಇತ್ತು. ಜಾಸ್ತಿ ಐಟಮ್ಸ್ ಏನು ಹಾಕ್ಕೊಳ್ಳಲ್ಲ, ಇಷ್ಟೇ.
ಅದಾದ್ಮೇಲೆ ನಾವಿಲ್ಲಿ ನೋಡಿ ಈ ರೀತಿ ತರ್ತರಿಯಾಗಿ ರುಬ್ಬಿಟ್ಕೊಂಡಿರ್ತೀವಲ್ವಾ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ. ಸೊ ಇದನ್ನು ಇದಕ್ಕೆ ಹಾಕ್ತಿದ್ದೀನಿ. ಹಸಿ ವಾಸನೆ ಹೋಗುವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದೇ ಮೇನ್ ಆ್ಯಕ್ಚುಲಿ. ಘಮನೆ ತುಂಬ ಚೆನ್ನಾಗಿರುತ್ತೆ. ತುಂಬ ನುಣ್ಣಗೆ ರುಬ್ಬಕ್ಕೆ ಹೋಗಬೇಡಿ, ನೀರು ಹಾಕದೆ ರುಬ್ಕೊಳ್ಳಿ, ಚೆನ್ನಾಗಿ ಫ್ಲೇವರ್ ಬರುತ್ತೆ. ಒಂದು ಇಡೀ ಆಗೋಷ್ಟು ಪುದೀನ ತೊಗೊಳ್ತೀನಿ. ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಹಾಕ್ತಿದ್ದೀನಿ. ಸೊ ಇದಕ್ಕೆ ಆಗಲೇ ಸ್ಪೈಸಸ್ನ ಹೇಳಿದ್ನಲ್ಲ, ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಸೊ ಅದನ್ನು ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊತೀನಿ ರುಚಿಗೆ ತಕ್ಕಷ್ಟು. ಮಟನ್ ಬೇಯಿಸೋಕ್ಕೂ ಹಾಕ್ಕೊಂಡಿರ್ತೀವಿ, ನೋಡಿ ಹಾಕ್ಕೊಳ್ಳಿ. ಒಂದು 1/4 ಲೀಟ್ರ್ ಮೊಸರು ಹಾಕ್ತಿದ್ದೀನಿ. ಚಾಪ್ಸ್ ಆಲ್ರೆಡಿ ವ್ಲಾಗ್ ಹಾಕಿದ್ದೀನಿ ಚಾಪ್ಸ್ ಮಾಡೋದು.
ಈಗ ಈ ಮಸಾಲೆಗೆ ಬೇಯಿಸ್ಕೊಂಡಿರೋ ಚಿಕನ್, ಸಾರಿ, ಮಟನ್ ಹಾಕ್ತಾ ಇದ್ದೀನಿ. 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ಡಬಲ್ ಆಗುವಷ್ಟು ನೀರು ಹಾಕ್ಕೊಳ್ಳಿ. 2 ಗ್ಲಾಸ್ ಅಕ್ಕಿ ಅಂದರೆ 4 ಗ್ಲಾಸ್ ನೀರು ಹಾಕ್ಕೊಬೇಕು. ನಾನಿಲ್ಲಿ ಬೇಯಿಸ್ಕೊಂಡಿರೋ ನೀರನ್ನು ಸಹ ನಾನು ಹಾಕ್ಕೊತೀನಿ. ಈಗ ಹಾಕೋಣ ಆಮೇಲೆ. ಸೊ ಇವಾಗ ಆವಾಗಲೇ ಬೇಯಿಸಿಟ್ಕೊಂಡಿರೋ ನೀರನ್ನು ಒಂದು ಗ್ಲಾಸ್ ಹಾಕ್ತಿದ್ದೀನಿ. ಈ ಗ್ಲಾಸಲ್ಲಿ ನಾನು ಅಕ್ಕಿ ತೊಗೊಂಡಿರೋದು. ಆ್ಯಕ್ಚುಲಿ ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಆಲ್ರೆಡಿ ಮಸಾಲೆ ಸ್ವಲ್ಪ ಗ್ರೇವಿ ಆಗಿರೋದ್ರಿಂದ 3, 3.25 ಆಗೋಷ್ಟು ನೀರು ಹಾಕ್ತೀನಿ ಅಷ್ಟೆ. ಸೊ ಇವಾಗ ಪ್ರಾನ್ಸ್ನ ಫ್ರೈ ಮಾಡ್ಕೊಳ್ಳೋಣ. ಫಸ್ಟ್ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಪ್ರಾನ್ಸ್ನ ಹಾಕ್ಕೊತೀನಿ. ಏನು ಹಾಕಿಲ್ಲ, ಬರೀ ಅರಿಶಿನ ಪುಡಿ, ಖಾರದ ಪುಡಿ, ಉಪ್ಪು, ಮೂರೇ ಐಟಮು. ಬಟ್ ಮೇಕ್ ಶೂರ್ ಎಲ್ಲ ಸ್ಪೈಸಸ್ ಕರೆಕ್ಟಾಗಿದೆ ಅನ್ನೋದನ್ನು ನೋಡಿ ಹಾಕ್ಕೊಳ್ಳಿ. ಸೊ ಇದು ಹಾಕ್ತಿದ್ದಂಗೆ ಪಕ್ಕದಲ್ಲಿ ಹಾಗೆ ತೋರಿಸಿ. ಮೀನ್ ವೈಲ್ ಪಕ್ಕದಲ್ಲಿ ಕುದೀತಾ ಇದೆ. ನಾನಿಲ್ಲಿ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೀನಿ ಬಾಸುಮತಿ ರೈಸ್ನ. ಸೊ ಇದನ್ನ ಹಾಕ್ಕೊತೀನಿ.
It's basmati.
ನಿಮ್ಮ ಅಮ್ಮನ ಬೈಸ್ಕೊಂಡು ಹೋಗೋಳೆ ನೆಕ್ಸ್ಟ್ ನೀನು ನೋಡು. ನಿಮ್ಮ ಅಮ್ಮನಿಗೆ ಹೇಳ್ತಾ ಇದೀನಿ, ಪಾತ್ರೆಗಳು ದೊಡ್ಕ ಬಿಡ್ಕ ದೊಡ್ಕ ಬಿಡ್ಕ.
She is very short tempered.
But video ಮಾಡಬೇಕಾದ್ರೆ ಸೌಂಡ್ ಮಾಡ್ತಾ ಇದ್ರೆ ನಾನು ಹೆಂಗೆ ವಾಯ್ಸ್ ನೋಟ್ ಕೊಡಲಿ? ಮೈಕ್ ಬೇರೆ ಹಾಕಿಲ್ಲ. This people don't understand. ಮತ್ತೆ ಸೌಂಡ್ ಮೇಲೆ ಸೌಂಡ್ಸ್.
ಸೊ ಇನ್ನೊಂದೇನೆಂದರೆ, ಇದು ಆಗಬೇಕಾದ್ರೆ ಸ್ವಲ್ಪನೂ ನೀರು ಹಾಕಬಾರ್ದು, ಇದರಲ್ಲೇ ಫ್ರೈ ಮಾಡಬೇಕು. ಯಾಕಂದರೆ ಇದ್ರಲ್ಲಿ ನೀರು ಬಿಟ್ಕೊಳ್ಳುತ್ತೆ.
ಪ್ರಾನ್ಸ್ ಫ್ರೈ ನಾನು ಮಾಡ್ತಾ ಇದ್ದೀನಿ.
ಇದೇನು ದಮ್ ಕಟ್ತಾರದಲ್ಲ, ಸ್ವಲ್ಪ ತೂಕಕ್ಕೆ ಒಂದು ಸ್ವಲ್ಪ ಇರಲಿ ಅಂದ್ಬಿಟ್ಟು ಇದನ್ನ ಇಟ್ಟಿದ್ದೀನಿ.
ಪ್ರೆಷರ್.
ಪ್ರೆಷರ್. ಸೊ ಇವಾಗ ಈ ರೀತಿ ಇದೆ. ಇದಕ್ಕೆ ಸ್ವಲ್ಪ ನಾನು ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಇನ್ನೂ ಫ್ರೈ ಆಗಬೇಕು ಚೆನ್ನಾಗಿ. ಆಯಿಲೆಲ್ಲ ಒಂದು ಮಸಾಲೆ ಆಗುತ್ತೆ. ಸೊ ಅಲ್ಲಿವರೆಗೂ ನೀವು ಒಂದು ಫ್ರೈ ಮಾಡ್ಕೊಳ್ಳಿ. ಏನು ಹೇಳಿ ನಿಂದು? ಜಸ್ಟ್ ಒಂದು ರೌಂಡ್ ಮಿಕ್ಸ್ ಮಾಡ್ಕೊತೀನಿ. ತುಂಬ ಮಿಕ್ಸ್ ಮಾಡಕ್ಕೆ ಹೋಗ್ಬೇಡಿ, ಸಾಕು. ಇವಾಗ ಇದ್ರ ಮೇಲೆ ಒಂದು 5 ನಿಮಿಷ ಸಿಮ್ಮಲ್ಲಿ ಇಟ್ಟು, ಒಂದು 5 ನಿಮಿಷ ಸಿಮ್ಮಲ್ಲಿ ಇಟ್ಟು ಸ್ವಲ್ಪ ದಮ್ ಥರ. ಬಟ್ ನಾನು ಆ ಪ್ರೊಸೀಜರ್ ಎಲ್ಲ ಫಾಲೋ ಮಾಡಲ್ಲ, ಜಸ್ಟ್ ಒಂದು ತೂಕಕ್ಕೊಂದಿಡ್ತೀನಿ ಅಷ್ಟೆ. ಇಲ್ಲ, ಅದಾದ ಬರೀ ಎರಡು ಅಷ್ಟೇ ಉಪ್ಪು. ಸೊ ಇವತ್ತಿನ ಮೆನ್ಯೂ ಬಂದು mutton chops, prawns fry, mutton biryani, ಮೊಸರು ಬಜ್ಜಿ, ಇದೆಲ್ಲ ನಾನೇ ಮಾಡಿದ್ದು. ಸೊ ಇವಾಗ ನಮ್ಮಮ್ಮ ಟೇಸ್ಟ್ ಮಾಡಿ ಹೇಳ್ತಾರೆ ಹೆಂಗಿದೆ ಅಂತ. ಸೊ ಫಸ್ಟು ಮಟನ್ ತಿಂತಿದ್ದಾರೆ, ಮಟನ್ ಬಿರಿಯಾನಿ. ನಮ್ಮ ಮನೇಲಿ ಫಸ್ಟ್ ಟೈಮ್ ನಾನು ಮಟನ್ ಬಿರಿಯಾನಿ ಮಾಡಿರೋದು. ಚೆನ್ನಾಗಿದೆ.
ಚೆನ್ನಾಗಿದೆ.
ಸೊ ನೆಕ್ಸ್ಟ್ ಪ್ರಾನ್ಸ್ ಟೇಸ್ಟ್ ಮಾಡು.
ಪ್ರಾನ್ಸ್ ಅಂತೂ ಸಖತ್ತಾಗಿದೆ.
ನೆಕ್ಸ್ಟ್. ಸೊ
ಲೈಕ್, ಎಲ್ಲ ಐಟಮ್ಸು ಚೆನ್ನಾಗಿದೆ. ಎಲ್ಲರೂ ಯೂಟ್ಯೂಬಲ್ಲಿ ಹೋಗಿ ಚೆಕ್ ಮಾಡಿ, ಎಲ್ಲ ನೀವು ನೋಡಿ ಮಾಡಿ ತಿನ್ನಿ. ಎಲ್ಲ ಚೆನ್ನಾಗಿದೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.